A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಈ ಫೋಟೋದಲ್ಲಿರುವ ಅನಾಮಧೇಯ ವ್ಯಕ್ತಿಯು ದಿನಾಂಕ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಶಹರದ ಕೋಲಾರ ರಸ್ತೆಯ ಕರ್ನಾಟಕ ಹೌಸಿಂಗ್ ಬೋರ್ಡ್ ಬಡಾವಣೆಯಲ್ಲಿ ಪ್ರಜ್ಞೆ ಇಲ್ಲದ ಸ್ಥಿತಿಯಲ್ಲಿ ಇದ್ದಿದ್ದರಿಂದ ಈ ವ್ಯಕ್ತಿಯನ್ನು ಉಪಚಾರ ಕುರಿತು ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ವಿಜಯಪುರ ಇಲ್ಲಿಗೆ ದಾಖಲಿಸಿದ್ದು, ಸದರಿ ವ್ಯಕ್ತಿಗೆ ಉಪಚಾರ ಫಲಕಾರಿಯಾಗದೆ ಈ ದಿನ ದಿನಾಂಕ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೃತಪಟ್ಟಿರುತ್ತಾನೆ. ಮೃತದೇಹವು ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆ ವಿಜಯಪುರದಲ್ಲಿರುತ್ತದೆ. ಈತನ ಹೆಸರು ವಿಳಾಸದ ಬಗ್ಗೆ ಮಾಹಿತಿ ಇದ್ದರೆ ಜಲನಗರ್ ಪೊಲೀಸ್ ಠಾಣೆಯ phone number zero eight three five double two seven six three double zero ಅಥವಾ nine four eight zero eight zero four two six nine phone ನಂಬರ್ಗೆ ತಿಳಿಸಲು ಕೋರಿದೆ.